हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन, हे गजानन.
हाँ, विघ्नेश्वर महाराज के बोलो, विघ्नेश्वर महाराज के।
ಸ್ವಸ್ತಿಕ್ ಗೆಳೆಯರ ಬಳಗದ ವತಿಯಿಂದ 25ನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಾದ್ಯಂತ ಶ್ರೀ ಗಣಪತಿ ಉತ್ಸವವು ಅದ್ದೂರಿಯಿಂದ ನಡೆಯುತ್ತಿದ್ದು, ಅದರಂತೆ ಹೊನ್ನಾಳಿ ಪಟ್ಟಣದ ದುರ್ಗಿಗುಡಿ 2ನೇ ತಿರುವಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶೇಷವೇನೆಂದರೆ ಈ ಬಾರಿ 25ನೇ ವರ್ಷದ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪಿಸಿ 21 ದಿನಗಳ ಕಾಲ ಏಕದಂತನನ್ನು ಕೂರಿಸಿದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಒಡೆದು ಹೋದ ಭಾರತೀಯ ಸಮಾಜವನ್ನು ಲೋಕಮಾನ್ಯ ಬಾಲ್ ಗಂಗಾಧರ್ ತಿಲಕ್ಜಿರವರು ಸೂಕ್ಷ್ಮವಾಗಿ ಗಮನಿಸಿ ಅಂದಿನ ಕಾಲದ ಯುವಕರನ್ನು ಒಗ್ಗೂಡಿಸಿ ಸಾರ್ವಜನಿಕ ಗಣೇಶ ಪ್ರತಿಷ್ಠಾಪನೆಗೆ ನಾಂದಿ ಹಾಡಿದ್ದರು. ಅದರಂತೆ ಒಗ್ಗೂಡಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವತಂತ್ರಗೊಳಿಸಲು ಸಾರ್ವಜನಿಕ ಗಣೇಶೋತ್ಸವ ಒಂದು ಪ್ರಮುಖ ಹೆಜ್ಜೆಯಾಯಿತು. ಅದೇ ಸಂಪ್ರದಾಯದಂತೆ ಹೊನ್ನಾಳಿ ತಾಲೂಕಿನಾದ್ಯಂತ ಇಂದಿಗೂ ಪ್ರಮುಖ ಸ್ಥಳಗಳಲ್ಲಿ ನಗರದ ಗಲ್ಲಿ ಗಲ್ಲಿಗಳಲ್ಲೂ ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ನೀವು ನೋಡಬಹುದು. ಹಾಗೂ 25ನೇ ವರ್ಷದ ಗಣೇಶೋತ್ಸವ ಅಂಗವಾಗಿ ದುರ್ಗಿಗುಡಿ 2ನೇ ತಿರುವು ಕೇಸರಿ ಬಟಿಂಗ್ಸ್ ಹಾಗೂ ವಿದ್ಯುತ್ ಅಲಂಕಾರದಿಂದ ಕಂಗೊಳಿಸುತ್ತಿದ್ದು, ಸ್ವಸ್ತಿಕ್ ಗೆಳೆಯರ ಬಳಗದ 25ನೇ ವರ್ಷದ ಗಣೇಶ ವಿಸರ್ಜನೆಯನ್ನು ಇದೇ ಸೆಪ್ಟೆಂಬರ್ 25ರ ಬುಧವಾರದಂದು ಹೊನ್ನಾಳಿ ನಗರದ ಪ್ರಮುಖ ರಾಜಬೀದಿಗಳಲ್ಲಿ ಭವ್ಯ ಮೆರವಣಿಗೆ ಹಾಗೂ ಡಿಜೆಯೊಂದಿಗೆ ವಿಸರ್ಜನೆ ಕಾರ್ಯಕ್ರಮವನ್ನು ತುಂಗಭದ್ರಾ ನದಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇದೇ ಶನಿವಾರ ಸೆಪ್ಟೆಂಬರ್ 21ರಂದು ಸಂಜೆ 7:30ಕ್ಕೆ ಹಮ್ಮಿಕೊಂಡಿದ್ದಾರೆ. ಈ ಗಣೇಶೋತ್ಸವಕ್ಕೆ ಆರ್ಥಿಕವಾಗಿ ಸಹಾಯ ಮಾಡಿದ ಎಲ್ಲ ಭಕ್ತರಿಗೂ ಹಾಗೂ ದಾನಿಗಳಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಎರಡೂ ಕಾರ್ಯಕ್ರಮಕ್ಕೂ ಭಕ್ತಾದಿಗಳು, ಸಾರ್ವಜನಿಕರು ಆಗಮಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ಸ್ವಸ್ತಿಕ್ ಗೆಳೆಯರ ಬಳಗದ ಯುವಕರು ತಾಲೂಕಿನ ಜನತೆಗೆ ತಿಳಿಸಿದರು.
ದುರ್ಗಿಗುಡಿ 2ನೇ ಕ್ರಾಸಿನ ಗಣಪತಿ ನಾವು 25ನೇ ವರ್ಷದ್ದು ಅದ್ಧೂರಿಯಾಗಿ ಮಾಡಬೇಕು ಅಂತದೇವಿ. ನೀವೆಲ್ಲ ಬಂದು ಸಹಕರಿಸಿ, ಹೊನ್ನಾಳಿಯ ತಾಲೂಕಿನ ಜನಗಳು ಅಷ್ಟು ಬಂದು ಸಹಕರಿಸಿ, ನೀವು ಅಷ್ಟು ಬಂದು ನಮ್ಮ 21ನೇ ದಿವಸದ ಊಟದ ವ್ಯವಸ್ಥೆ ಐತಿ, ನೀವು ಅಷ್ಟು ಬರ್ರಿ. ಆಮೇಲೆ 25ಕ್ಕೆ ಗಣೇಶನ ವಿಶೇಷ ಮಾಡ್ತಾಯಿದ್ದೇವೆ. ಅವಾಗೂ ಅಷ್ಟು ಬಂದು ಸಹಕರಿಸಿ. ಹೊನ್ನಾಳಿಯ ತಾಲೂಕಿನ ಜನ ಅಷ್ಟು ಜನಪ್ರಿಯರು ಅಷ್ಟು ಬನ್ನಿ.
ಅಲ್ಲ, ಯಾವಾಗ ಪ್ರಸಾದ ವ್ಯವಸ್ಥೆ ಯಾವಾಗ?
21ನೇ ತಾರೀಕು ಊಟದ ವ್ಯವಸ್ಥೆ ಐತಿ. ಎಲ್ಲರೂ ಸಹಕರಿಸಿ, ಆದಷ್ಟು ಹೆಚ್ಚಿನ ಸಂಖ್ಯೆ ಒಳಗೆ ಬನ್ನಿ.
ವಿಘ್ನೇಶ್ವರ ಮಹಾರಾಜ್ ಕಿ ವಿಘ್ನೇಶ್ವರ ಮಹಾರಾಜ್ ಕಿ
ಜೈ. ಜೈ. ದುರ್ಗಿಗುಡಿ 2ನೇ ಕ್ರಾಸ್ ಸ್ವಾಸ್ತಿಕ್ ಗೆಳೆಯರ ಗಣೇಶ ವಿಸರ್ಜನೆ ಮತ್ತು ಹಾಗೂ ಅನ್ನ ಸಂತರ್ಪಣೆ ಇರುತ್ತದೆ. 21ನೇ ತಾರೀಕು ಅನ್ನ ಸಂತರ್ಪಣೆ ಸಂಜೆ 7:30ಕ್ಕೆ ಇರುತ್ತದೆ. ದಯಮಾಡಿ ಎಲ್ಲರೂ ಸಹಕರಿಸಿ. ಹಾಗೂ 25ನೇ ತಾರೀಕು ಗಣೇಶ ವಿಸರ್ಜನೆ ಇರುತ್ತೆ. ಎಲ್ಲರೂ ಬಂದು ಸಹಕರಿಸಿ, ಭಾಗವಹಿಸಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊನ್ನಾಳಿಯ ಪಟ್ಟಣದ ದುರ್ಗಿಗುಡಿ 2ನೇ ಕ್ರಾಸ್ನಲ್ಲಿ ನಮ್ಮ ಯುವಕರು ಭಾಳ ಉತ್ಸಾಹದಿಂದ 25 ವರ್ಷಗಳ ಕಾಲ ಶ್ರಮಪಟ್ಟು ಭಕ್ತಿಯಿಂದ ಗಣೇಶನ ಸ್ಥಾಪನೆ, ಪೂಜೆ ಮತ್ತು ಅನ್ನಸಂತರ್ಪಣೆ ಮತ್ತು ವಿಸರ್ಜನೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾವು ಹಿರಿಯರು ಇಂಥ ಒಂದು ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಬೇಕು. ಜೊತೆಗೆ ಅವ್ರಿಗೆ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಅವ್ರಿಗೆ ಬೆಂಬಲ ಸೂಚಿಸಬೇಕು. ಅಲ್ಲಿ ಆರ್ಥಿಕವಾಗಿರ್ಬೋದು ಅಥವಾ ಸಲಹೆ ಇರ್ಬೋದು ಅಥವಾ ಬೇರೆ ಬೇರೆ ವಿಧದಲ್ಲಿ ಅವ್ರಿಗೆ ಸಹಾಯ ಮಾಡಬೇಕು. ನಾನು ಇದಲ್ದಲೆ ನಾನು ನನ್ನ ಯುವಕರಿಗೆ ಹೇಳ್ತಾ ಇರೋದು ಅಂದರೆ, ನಾನು ಬರೀ ದುರ್ಗಿಗುಡಿ ಗಣಪತಿ ಬಗ್ಗೆ ಹೇಳ್ತಾ ಇಲ್ಲ. ಗಣಪತಿ ಹಬ್ಬದ ಒಂದು ಇತಿಹಾಸ, ಗಣೇಶನ ಯಾಕೆ ಇಡ್ತಾರೆ ಅನ್ನೋದನ್ನು ತಿಳ್ಕೋಬೇಕಾಗುತ್ತೆ. ನಮ್ಮ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಬ್ರಿಟಿಷ್ನರು ಸ್ವತಂತ್ರ ಹೋರಾಟಗಾರರು ಒಂದು ಕಡೆ ಸಂಘಟನೆಯಾಗಿ ಸ್ವತಂತ್ರ ಹೋರಾಟ ಮಾಡ್ತಾರೆ ಅನ್ನೋ ಭಯಪಟ್ಟು ಯಾರನ್ನೂ ಸೇರೆ ಕೊಡ್ತಿರ್ಲಿಲ್ಲ ಒಂದು ಕಡೆ. ಅದಕ್ಕೋಸ್ಕರ ಬಾಲಗಂಗಾಧರ ತಿಲಕ್ ಅವರು ಏನು ಮಾಡಿದರು ಅಂದರೆ, ಈ ಗಣಪತಿಯನ್ನು ಇಡೋದು, ಗಣೇಶನನ್ನು ಇಡೋದು, ವಿಘ್ನೇಶ್ವರನ ಹಬ್ಬ ಮಾಡ್ತೀವಿ ಅಂತ ಹೇಳಿ ಆ ನೆವದಲ್ಲಿ ಗಣೇಶನನ್ನು ಇಡೋದು, ವಿಘ್ನೇಶ್ವರನ ಹಬ್ಬದಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರು ಒಂದು ಕಡೆ ಸೇರಿ ಅವರು ಈ ಸ್ವತಂತ್ರ ಹೋರಾಟದ ರೂಪುರೇಷೆಗಳನ್ನು ಮಾಡ್ಕೊಳ್ತಾಯಿದ್ರು. ಅದಕ್ಕೆ ಸಹಾಯ ಆಗ್ತಿತ್ತು. ಅದೇ ಒಂದು ಸಂಸ್ಕೃತಿ ಸಂಪ್ರದಾಯವಾಗಿ ಬೆಳೆದು ಬಂದು ಇದುವರೆಗೂ ಗಣಪತಿಗಳನ್ನ ಇಡ್ತಾ ಇದ್ದಾರೆ. ನಾನು ಹಿರಿಯನಾಗಿ ನನ್ನ ಕಳಕಳಿ ಒಂದೇ, ಈ ಗಣಪತಿ ಇಟ್ಟಾಗ ಆದಷ್ಟು ಶಾಂತಿ, ಸಮಾಧಾನ, ನೆಮ್ಮದಿ, ಆಮೇಲೆ ಜಾತಿ ಭೇದ ಭಾವ ಇಲ್ಲದೆ ಎಲ್ಲ ಸೇರಿ ಈ ಗಣೇಶನನ್ನು ಅವನು ಸಿದ್ಧಿವಿನಾಯಕ, ಸರ್ವಸಿದ್ಧಿವಿನಾಯಕ, ಎಲ್ಲರನ್ನೂ ಜಾತ್ಯತೀತವಾಗಿ ಆಶೀರ್ವಾದ ಮಾಡೋಂಥ ಗಣೇಶನನ್ನು ಶಾಂತಿಯಿಂದ ಇಟ್ಟು ಆ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು. ಅದು ಅಲ್ಲದೆ ಇದ್ರ ಜೊತೆಗೆ ಈ ಹಬ್ಬ ಯಾಕೆ ಆಚರಣೆ ಮಾಡಬೇಕು ಅಂದರೆ, ಸಾಂಸ್ಕೃತಿಕವಾಗಿ ನಾವು ಏನೇನಾರು ಮಾಡ್ಬೋದು, ಕೆಲವು ಕಲೆಗಳನ್ನು ಇಲ್ಲಿ ಪ್ರದರ್ಶಿಸ್ಬೋದು. ಆಮೇಲೆ ಉತ್ಸವದ ದಿನ ಗಣಪತಿ ವಿಸರ್ಜನೆ ದಿನ ನಮ್ಮ ಜಾನಪದ ಮೇಳಗಳನ್ನು ಕರೆಸಿ ಅದಕ್ಕೂ ಪ್ರೋತ್ಸಾಹ ಕೊಡ್ತಾಯಿದ್ದೀವಿ. ಇದು ಬೇರೆ ಬರೀ ಗಣಪತಿ ಇಡೋಂಥ ಪ್ರಶ್ನೆ ಒಂದೇ ಅಲ್ಲ, ನಾನು ಇಲ್ಲಿ ಮಾತ್ರ ಹೇಳೋದಲ್ಲ. ಅದ್ರ ಜೊತೆಗೆ ಎಲ್ಲ ಅನ್ನ ಸಂತರ್ಪಣೆ ಮಾಡ್ತಾರೆ. ಯಾಕೆ ಅಂದರೆ ಬರೀ ಬಿಡೋದು ಮಾಡೋದು ಅದೊಂಥರ ಆಗ್ಬಿಡ್ತು. ಆದರೆ ಎಲ್ಲರೂ ಬಡವರು ಒಂದಿನ ಈ ನೆವದಲ್ಲಿ ಒಂದು ಹೊಟ್ಟೆ ತುಂಬ ಊಟ ಮಾಡಲಿ, ಆಮೇಲೆ ಆ ಪ್ರಸಾದ ಸ್ವೀಕರಿಸಲಿ ಅನ್ನೋ ಉದ್ದೇಶದಿಂದ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಒಟ್ಟಿನಲ್ಲಿ ಇದು ನಮ್ಮ ಭಾರತ ದೇಶದ ಸಂಸ್ಕೃತಿಯಲ್ಲಿ ಗಣೇಶನಿಗೆ ವಿಶೇಷವಾದ ಆದ್ಯತೆ ಇದೆ. ಈ ಹಬ್ಬವನ್ನು ಅದ್ಧೂರಿಯಾಗಿ ಮಾಡಿ, ಶಾಂತಿಯಿಂದ ಮಾಡಿ, ಸಮೃದ್ಧಿ ಕೊಡಲಿ ಗಣೇಶ ಅಂಥೇಳಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.